ನಮಸ್ತೆ ತುಮಕೂರು. ಇದೇನು ವಿಡಿಯೋ ಮಾಡ್ತಾ ಇದ್ದೀನಿ, Honda Dio BS6 ಮಾಡಲು CKP sensor problem ಆಗಿತ್ತು. ನನ್ನ ವರ್ಕ್ಶಾಪಿಗೆ ಬಂದಿದ್ದು ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಧೂಳು ತುಂಬಿಕೊಂಡಿತ್ತು. ಇದು ನೋಡಿ, ಇದೆಲ್ಲ ಇಷ್ಟು ರಸ್ಟ್ ಇತ್ತು, ರನ್ನಿಂಗ್ ಆಫ್ ಕಂಪ್ಲೇಂಟ್ ಇತ್ತು. ಆದ್ದರಿಂದ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕ್ಲೀನ್ ಮಾಡಿ ಎಲ್ಲ ತೋರಿಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ಡಸ್ಟೇ, ಅದರೊಳಗಿರೋ ಡಸ್ಟ್ ಇದು ಮಣ್ಣು ಎಲ್ಲ. ಪ್ರತಿ ಸರ್ವಿಸಲ್ಲೂ ಒಂದು 5,000 to 10,000 kilometre ಹೊಡೆದ್ಮೇಲೆ ಈ ಥರ ಹೊಂಡಾ ಆಕ್ಟಿವಾನ ಮ್ಯಾಗ್ನೆಟ್ನ ಬಿಚ್ಚಿ ಕ್ಲೀನ್ ಮಾಡಿ. ಇದೇ ಥರ ಟೆಕ್ನಿಕಲ್ ವೀಡಿಯೋ ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದೆ. ಹೊಂಡಾ ಡಿಯೋ ಇದು ರನ್ನಿಂಗ್ ಆಫ್ ಕಂಪ್ಲೇಂಟ್ ಇತ್ತು. ಸುಮಾರು ಒಂದು 40ರಿಂದ 50 ಕಿಲೋಮೀಟ್ರ್ ದೂರದಿಂದ ಟೋ ಮಾಡ್ಕೊಂಬಂದಿದ್ರು ಕಸ್ಟಮರು. ಅದರಿಂದ ನೋಡಿ, ಇಗ್ನಿಷನ್ ಎಲ್ಲ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ಟೆಕ್ನಿಕಲ್ ವೀಡಿಯೋಗಾಗಿ NEW KGN MOTORS ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಟೆಕ್ನಿಕಲ್ ವೀಡಿಯೋ ಕೊಡ್ತಾ ಇರ್ತೀನಿ. Thank you friends.
ನೋಡಿ ಗೈಸ್, ಇನ್ನೊಂದು ಇದೇ ಥರ ಡಿಯೋ ಹೊಂಡಾದು ಬಂದೈತೆ, ರನ್ನಿಂಗ್ ಆಫ್ ಕಂಪ್ಲೇಂಟು. ಇದು ಎಲ್ಲ ಬ್ಯಾಟ್ರಿ ಎಲ್ಲ ಚೇಂಜ್ ಆಗೈತೆ, ಎಲ್ಲ ಇಂಜಿನ್ ಪ್ರಾಬ್ಲಮ್ ಎಲ್ಲ ಬಂದ್ಬಿಟ್ಟೈತೆ. ನೋಡ್ಬೋದು, ಗಾಡಿ ಕಂಡೀಷನ್ ಈ ಥರ ಐತೆ. ಅವ್ರು ಶೋರೂಮಲ್ಲಿ ಹೋಗಿ ಕೇಳೋರೆ, ಒಂದು ವಾರ ಟೈಮ್ ತಗೊಂಡವ್ರೆ, ಅದಕ್ಕೆ ಇಲ್ಲಿಗೆ ಬಂದವ್ರು. ನೋಡಿ ಗೈಸ್, ಎಲ್ಲ ನೀಟಾಗಿ ಮಾಡ್ಕೊಡ್ತಿದ್ದೀವಿ. ಚೆನ್ನಾಗೈತೆ ಗಾಡಿ, ಏನಿಲ್ಲ. ಇಂಜಿನ್ ಪ್ರಾಬ್ಲಮ್ ಒಂದು ರನ್ನಿಂಗ್ ಕಂಪ್ಲೇಂಟ್ ಇದೆ, ಅದೊಂದು ಮಾಡಿದ್ರೆ ಆಗುತ್ತೆ ಗೈಸ್. ನೋಡಿ ಗೈಸ್, ಗಾಡಿ ವರ್ಕರು ಇವರೇ, BS6 mechanical ಇವರೇ ನೀಟಾಗೆಲ್ಲ ಮಾಡ್ಕೊಡ್ತಾರೆ. ನೋಡ್ಬೋದು ಗಾಡಿ
ಈ ಕಂಡೀಷನ್
ಈ ಕಂಡೀಷನಲ್ಲಿ ಐತೆ ಎಲ್ಲ, ಏನೇನು ಪ್ರಾಬ್ಲಮ್ ಇಲ್ಲ, ರನ್ನಿಂಗ್ ಆಫ್ ಕಂಪ್ಲೇಂಟು.
ಇನ್ನೊಂದು ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.
ಹ್ಞೂ.
ನೋಡಿ ಫ್ರೆಂಡ್ಸ್, ಇದೇ ಥರ ಪೆಟ್ರೋಲ್ ಹಾಕು ಕ್ಲೀನ್ ಮಾಡ್ಬೋದು, ಇಲ್ಲ ಟೋಟಲ್ ಬಾಡಿ ಕ್ಲೀನರು ಮತ್ತು ಇಲ್ಲ WD-40 ಬೇಕಾದರೂ ಹಾಕಿ ಕ್ಲೀನ್ ಮಾಡ್ಬೋದು. ಇದೇ ಥರ ನೋಡಿ, ಎಷ್ಟು ಡಸ್ಟ್ ಬರ್ತಾ ಇದೆ ಅನ್ನೋದು ತೋರಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಪೆಟ್ರೋಲಲ್ಲಿ ವಾಶ್ ಮಾಡಿ ಆ CKP sensor, all CKP sensor ಅಂದರೆ ಕ್ರ್ಯಾಂಕ್ ಪೊಸಿಷನ್ ಸೆನ್ಸರ್ನ ಹೊಸದಾಗಿ ರಿಮೂವ್ ಮಾಡಿ ಹೊಸದಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಥರ ಯಾವುದೇ Honda Dio BS6, Shine, Activa ಯಾವುದೇ ಇರಲಿ, TVS ಕಂಪ್ನಿದಿರಲಿ, ಹೀರೋ ಕಂಪ್ನಿದಿರಲಿ, ತೊಗೊಂಬನ್ನಿ ನಮ್ಮ ವರ್ಕ್ಶಾಪಿಗೆ. ನಾವು ನೀಟಾಗಿ ಸರ್ವಿಸ್ ಕೊಡ್ತೀವಿ. ಯಾವುದೇ ಸೆನ್ಸರ್ ಪ್ರಾಬ್ಲಮ್ ಆಗಿದ್ದರೂ ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಬನ್ನಿ ಕಾಂಟ್ಯಾಕ್ಟ್ ಮಾಡ್ಕೊಂಡು. ಯಾವುದೇ BS6 electric vehicle ಆಗಲಿ. ನೋಡಿ ಫ್ರೆಂಡ್ಸ್, ತುಂಬ ಗಲೀಜಿತ್ತು, ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿ, ಪೆಟ್ರೋಲ್ ಹೊಡೆದು ಹೆಂಗೆ ಬರ್ತಾಯಿದೆ ಗಲೀಜು ಅನ್ನೋದು ನೋಡಿ, ವಿಡಿಯೋ ಮುಖಾಂತರ ನೋಡಿ. ಇದೇ ಥರ ನೀವು ಯಾವುದೇ ಹೊಂಡಾ ಆಕ್ಟಿವ್ ಆಗಿರಲಿ, ಡಿಯೋ ಆಗಿರಲಿ, ಒಂದು 10,000 ಕಿಲೋಮೀಟ್ರಿಗೆ ಒಂದ್ಸಲಿ ಬಿಚ್ಚಿಸಿ ಕ್ಲೀನ್ ಮಾಡಿಸ್ಕೊಳ್ಳಿ. ಈ ಥರ CKP sensor problem ಆಗೋದಕ್ಕೆ ಚಾನ್ಸಸ್ ಇಲ್ಲ.
ಫ್ರೆಂಡ್ಸ್, ಮ್ಯಾಗ್ನೆಟ್ ಎಲ್ಲ ಕ್ಲೀನ್ ಮಾಡಿ ಕುಣಿಸ್ತಿದೀವಿ.
ಪ್ರಾಬ್ಲಮ್ ಏನಾಗಿತ್ತು?
ನೋಡಿ ಫ್ರೆಂಡ್ಸ್, ಇದು ಮ್ಯಾಗ್ನೆಟ್ ಕಾಯಿಲು BS6. ಅದು ಡಸ್ಟ್ ಎಷ್ಟಿತ್ತು ನೋಡಿ ಗೈಸ್. ಈ ಗಾಡಿ 20 ಕಿಲೋಮೀಟ್ರ್ ದೂರದಿಂದ ಟೋ ಮಾಡ್ಕೊಂಡು ಬಂದಿದ್ದೀವಿ ಈ ಗಾಡಿ. ನೋಡಿ ಎಷ್ಟು ಡಸ್ಟ್ ಇತ್ತು ಅಂದರೆ ನೀವು ಒಪ್ಕೊಳ್ಳೋದೇ ಇಲ್ಲ. ನೋಡಿ, ಎಲ್ಲ ಬಿಚ್ಚಿದೀವಿ. ನೋಡಿ ಗೈಸ್, ಈ ಡಿಯೋ ಯಾವ್ದಾರ ಗಾಡಿ ಡಿಯೋ ಇದ್ರೆ BS6 ಈ ನಮ್ಮ ವರ್ಕ್ಶಾಪಿಗೆ ತಾಂಬನ್ನಿ. ನೋಡಿ, ಇವರೇ ನಮ್ಮ ಓನರು. ನೋಡ್ಕೊಳ್ಳಿ, ಎಲ್ಲ ಬಿಚ್ಚಿದೀವಿ ಗೈಸ್. ನೋಡಿ, ಇವಾಗ ಅದನ್ನ ಟೈಟ್ ಮಾಡ್ತವ್ರೆ ಗೈಸ್. ಟೈಟ್ ಮಾಡಾಯ್ತು. ನೋಡಿ ಗೈಸ್, ಇವಾಗ ಟೈಟ್ ಮಾಡಾಯ್ತು, ಸ್ಟಾರ್ಟ್ ಮಾಡ್ತಿದೀವಿ. ನೋಡಿ ಗಾಯ್ಸ್, ಓಡ್ತೈತೆ ಗಾಯ್ಸ್. ನೋಡಿ ಗಾಯ್ಸ್, ಚಕ್ರನೂ ತಿರುಗ್ತೈತೆ. ನೋಡಿ ಗಾಯ್ಸ್, ಮೀಟ್ರನ್ನು ನೋಡಿ. ಈ ತರ ಯಾವ್ದೇ ಗಾಡಿ ಇದ್ರು ತಗೊಂಬನ್ನಿ ಗಾಯ್ಸ್, ಮಾಡ್ಕೊಡ್ತಾರೆ.
ಕುಣಿಸ್ತಾ ಇದೆ.
ಟೋಟಲ್ ಬಾಡಿ ಕ್ಲೀನರು ನೋಡಿ ಗಾಯ್ಸ್, ಹೆಂಗ್ ಕ್ಲೀನ್ ಮಾಡ್ತಾರೆ. ನೋಡಿ ಗಾಯ್ಸ್, ಮಾಡಿದೀವಿ. ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಿ ತೋರಿಸ್ತೀವಿ.
ಇದು ನಾನು ಬಂದಿದ್ದೆ ರಿಪೇರಿ ಮಾಡೋಕ್ಕೆ, ಇವಣ್ಣ ವಿಡಿಯೋ ಮಾಡುವಂತ. ಇದು ಫ್ಯೂಯಲ್ ಫಿಲ್ಟ್ರು ಹೊಂಟೋಗಿತ್ತು. ಇವಾಗ ಎಲ್ಲ ಹೆಂಗ್ ಬರ್ತಿದೆ ಪ್ರೆಷರ್ಗೆ ನೋಡಿ, ನೋಡಿ ಹೆಂಗ್ ಬರ್ತಿದೆ ಪ್ರೆಷರ್ಗೆ. ಇದು ಫ್ಯೂಯಲ್ ಪೈಪು ಕಲೆಕ್ಷನ್ ಹಿಂಗೆ ತೆಗೆಯೋದು ನೋಡ್ಕೊಳ್ಳಿ. ಮತ್ತೆ ವಿಡಿಯೋ ಇದಂದ್ರೆ ಕಷ್ಟ ಆಗುತ್ತೆ.
ನೋಡಿ, ಇದು ಫ್ಯೂಯಲ್ ಪೈಪು ಡಿಸ್ಕನೆಕ್ಟ್ ಹೆಂಗ್ ಮಾಡಬೇಕು ಅಂತ ತೋರಿಸ್ತೀವಿ ನೋಡಿ ಒಂದ್ಸತಿ. ಈ ಥರ ಇರುತ್ತೆ ಒಳಗೆ, ಅದ್ರ ಪೈಪ್ ಅದು ಕನೆಕ್ಟ್ ಆಗಿರುತ್ತೆ ಬ್ಯಾಟ್ರಿಗೆ, ಒಳಗಿಂದ ಎಲ್ಲ ಫುಲ್ಲು ಸಪ್ಲೈ ಆಗುತ್ತೆ. ನೋಡಿ, ಇದೇ ಮೇನ್ ಪೈಪು. ನೋಡಿ, ನಮ್ಮ ಭಯ್ಯ ಅವ್ರು ತೆಗಿತವ್ರೆ ನೋಡಿ, ಈ ಥರ ಇರುತ್ತೆ ನೋಡಿ. ತೆಗೆದ್ರು ನೋಡಿ, ಈ ಥರ ಇರುತ್ತೆ.
ಕ್ಯಾಬ್ರಿ
ಇದೇ ಎಲ್ಲ ಫುಲ್ಲು ಸಪ್ಲೈ ಆಗುತ್ತೆ ಇದ್ರೊಳಗೆಲ್ಲ.
ಸ್ಟಾರ್ಟ್ ಮಾಡಿ. Fuel pump
ಈಗ ನೋಡಿ, ಇದು ಅದ್ರದ್ದು ಒಳಗೆ ಓಪನ್ ಮಾಡ್ತೀವಿ, ಯಾವ ಥರ ಫ್ಯೂಲ್ದು ಹೆಂಗಿರುತ್ತೆ ಒಳಗೆ ತೋರಿಸ್ತೀವಿ ನೋಡಿ.
filter, petrol filter, petrol
ಓಪನ್ ಮಾಡ್ತವ್ರೆ, ತುಂಬ ಬಿಚ್ಚಕ್ಕೆ ಹಾರ್ಡಿರುತ್ತೆ, ಗಟ್ಟಿ ಟೈಟಾಗಿ ಕುತ್ಕೊಂಡ್ಬಿಟ್ಟಿರ್ತದೆ ನೋಡಿ. ಈ ಥರ ಇರುತ್ತೆ. ಬಿಚ್ಚಬೇಕಾದ್ರೆ ಸ್ಪ್ಯಾನ್ ಎಲ್ಲ ತೊಗೊಂಡು ಬಿಚ್ಚಬೇಕಾಗುತ್ತೆ ಇದು. ನೋಡಿ ಬಂತು, ನೋಡಿ ಬಂತು ನೋಡಿ, ಯಾವ ಥರ ಸೋರ್ತೈತೆ ಪೆಟ್ರೋಲು. ಇದೇ ಎಲ್ಲದಕ್ಕೂ ಸಪ್ಲೈ ಆಗುತ್ತೆ. ಈ ಥರ ಇರುತ್ತೆ ಒಳಗೆ.
petrol.
ಅದ್ರೊಳಗೆ ಏನಾರು ಪೆಟ್ರೋಲ್ ಇದ್ರೆ ಎಲ್ಲ ಇದಕ್ಕೆ ಬರುತ್ತೆ ನೋಡಿ. ಇದು ನೋಡಿ ನೋಡಿ ನೋಡಿ, ಎಷ್ಟು ಪೆಟ್ರೋಲ್ ಐತೆ ಒಳಗೆ, ಇಷ್ಟು ಸ್ಟೋರ್ ಆಗಿರ್ತದೆ.
रे पकड़ रहे छते पकड़ रहे रहे रति ये पकड़ रहे क्या
ಇಂಜಿನಲ್ಲಿ ಪೆಟ್ರೋಲ್ ಜಾಸ್ತಿ ಇದ್ರೆ ಈ ಥರ ಲೀಕ್ ಆಗುತ್ತೆ ನೋಡಿ. ನೋಡ್ಬೋದು, ಪೆಟ್ರೋಲ್ ಬತ್ತಾನೆ ಐತೆ, ಬತ್ತಾನೆ ಐತೆ
चपी वो टेप उठा रहे, टेप उठा रहे चपी।
ನೋಡಿ. ಈಗ ಫಿಲ್ಟರ್ನ ಇದು ಮಾಡಕ್ ಹೋಗಿದ್ದಾರೆ. ಈಗ ನೋಡಿ ಫಿಲ್ಟರ್ ನೋಡಿ ಬಂತು
बोरिंग है इसमें। चल कैप कैप डाल रहे, डाल रहे जल्दी।
ನೋಡಿ. ಈಗ ಪೆಟ್ರೋಲು ತುಂಬ ಹೋಗೈತೆ ನೋಡಿ. ಕ್ಯಾಪ್ನ ಈ ಥರ ಹಾಕ್ಬಿಟ್ಟು ಕೂರಿಸ್ಬೇಕು, ಇಲ್ಲಾಂದ್ರೆ ಕುತ್ಕೊಳಲ್ಲ. ನೋಡ್ಬೋದು, ಈಗ ಫೈನಲಿ ಫಿಕ್ಸ್ ಆಯಿತು. ಈಗ ಕನೆಕ್ಟ್ ಮಾಡ್ಬೇಕು ಇದಕ್ಕೆ ಅಷ್ಟೇ ಗೈಸ್.
ಗೈಸ್, ಇದು CS ಪುರ ಸರ್ಕಲ್ಲು. ಇದೇ ಸರ್ಕಲ್ಲು ಲೆಫ್ಟಿಗೆ ಟರ್ನ್ ಆಗಬೇಕು. ಒಂದು 100 ಮೀಟರ್ ಗೈಸ್. ಹಿಂಗೆ ಹೋದ ತಕ್ಷಣನೇ ಕಾಣುತ್ತೆ ಗಾಯ್ಸ್. ಇದು SBI bank guys. ಇದು SBI bank.
ನಮ್ಮ ಅಂಗಡಿ ಲೊಕೇಶನ್ ಬಂದು ಇದೆ
ಲೊಕೇಶನ್ ಬಂದು ಇಲ್ಲೇ ಗಾಯ್ಸ್.
ನೋಡಿ, ಬಂದ ವಾಟ್ಸಪ್.
ಇದೇ ಗಾಯ್ಸ್ ನಮ್ಮದು ಗ್ಯಾರೇಜು. ಇದೇ ನೋಡ್ಕೊಳ್ಳಿ ಗೈಸ್, KGN motors.
ಇವಾಗ ಟೆಸ್ಟಿಗೆ ಹೋಗಿ ಬಂದಿದ್ದೀವಿ ಡ್ರೈವ್ಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಎಲ್ಲ ರೆಡಿ ಮಾಡಿ ಒಂದು ರೌಂಡ್ ಹೋಗಿ ಬರ್ತಿದ್ದೀವಿ, ಟ್ರಯಲ್ ನೋಡ್ತಿದ್ದೀವಿ, ನೋಡ್ಕೊಳ್ಳಿ. ಎಲ್ಲ ಕಂಡೀಷನ್ ಆಗಿದ್ರೆ ಒಂದು 2 ದಿವಸ ಅವರು ಓನರ್ ಬರಬೇಕು ಗಾಡಿ ತಗೊಂಡೋಗೋಕ್ಕೆ. ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಟ್ರಯಲ್ ಎಲ್ಲ ನೋಡ್ತಿದ್ದೀವಿ. ನೋಡಿ ಎಷ್ಟು ಸ್ಪೀಡಾಗಿ ಹೋದ್ರು ಏನೂ ಆಗ್ತಿಲ್ಲ. ನೋಡಿ ಗೈಸ್, ನೋಡಿ ಫ್ರೆಂಡ್ಸ್, ಎಷ್ಟು ಸ್ಪೀಡಾಗಿ ಹೋದ್ರು ಏನೂ ಆಗ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಟ್ರಯಲ್ ಹೊಡೆದು ತೋರಿಸ್ತಾ ಇದ್ದೀನಿ.
ಟ್ರಯಲ್ ಹೊಡಿತಿದೀವಿ ಗಾಯ್ಸ್. ನೋಡಿ ಫ್ರೆಂಡ್ಸ್, ಹೆಂಗ್ ಹೊಡ್ತಿದ್ದೆ ಗಾಡಿ ನೋಡಿ. ಫುಲ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಟ್ರಯಲ್ ಹೊಡಿತಿದೀವಿ. ಟೆಸ್ಟ್ ರೈಡ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ತುಮಕೂರು ಹೈವೇ. ತುಮಕೂರು ಹೈವೇ ಇಂದ ಲೆಫ್ಟಿಗೆ ಬರಬೇಕು.
ನಮ್ಮ ವರ್ಕ್ಶಾಪ್ ಇದೆ.